ವಿಭಾಗ ನಿಯಮಿತ ವಿದ್ಯುತ್ ದೇವದುರ್ಗ ಇವರಿಗೆ ರೈತರ ಬೆಳೆಗಳಿಗೆ ನೀರು ಬಿಡುವುದರ ಸಲುವಾಗಿ ಮುಂಜಾನೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಜೆಸ್ಕಾಂ ಇಲಾಖೆಯವರಿಗೆ ವಿದ್ಯುತ್ ಕೊಡುವುದರ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯುತ್ ವಿಭಾಗ ಕೊಪ್ಪೂರ್ 33 ಸ್ಟೇಷನ್ ಅರ್ಶಿಣಗಿ ಲೈನ್ ಜೆಸ್ಕಾಂ ಸಂಬಂಧಪಟ್ಟ ಹಳ್ಳಿಗಳಿಗೆ ಹೆಸರುಗಳು ಈ ಕೆಳಗಿನಂತಿವೆ: ರಾಮನಾಳ್, ಅರ್ಶಿಣಗಿ, ಯಮನಾಳ್, ಗುಂಡುಗುರ್ತಿ, ಮಾನ್ಶೇನ್ ದೊಡ್ಡಿ, ದೇವರಗುಡ್ಡ, ಕರಿಗುಡ್ಡ ಮತ್ತು ಗೌರಂಪೇಟ್, ಮಿಯಾಪುರ್, ಚಿಂತಲ್ಕುಂಟ, ತೆಗ್ಯಾಳ್ ಈ ಎಲ್ಲಾ ಊರುಗಳಿಗೆ ಮುಂಜಾನೆ 9 ಗಂಟೆಯಿಂದ ಸಂಜೆ 5 ಗಂಟೆಗೆ ಸರಿಯಾದ ರೀತಿಯಲ್ಲಿ ವಿದ್ಯುತ್ ಕೊಡಬೇಕು ಎಂದು ರೈತರ ಹೊಲದಲ್ಲಿ ಇಲ್ಲಾಂದ್ರೆ ರೈತರ ಬೆಳೆಗಳು ಹಾಳಾಗ್ತಾ ಇವೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ನಮ್ಮ ರೈತರು ಜೆಸ್ಕಾಂ ಇಲಾಖೆದವರು ಅರ್ಥ ಮಾಡಿಕೊಂಡು ನಮ್ಮ ರೈತರಿಗೆ ವಿದ್ಯುತ್ ತೊಂದರೆಯಾಗದ ರೀತಿಯಲ್ಲಿ ಸರಿಯಾಗಿ ವಿದ್ಯುತ್ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತಿದ್ದೇವೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆಗಳು ಹಾಕಿದ್ದಾರೆ. ಶೇಂಗಾ, ಸಜ್ಜಿ, ಉಳ್ಳಾಗಡ್ಡಿ, ಮೆಣಸಿನಕಾಯಿ ಇನ್ನು ಅನೇಕ ಬೆಳೆಗಳು ಈಗಾಗಲೇ ಒಣಗಿ ಬಾಡುತ್ತಿವೆ. ಇನ್ನೇನು ಬೆಳೆ ಕೈಗೆ ತಂದುಕೊಳ್ಳೋಣ.